Good morning everyone, ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ ನಾಗರಾಜ್, ಕನೆಕ್ಟ್ ಲರ್ನರ್ ಆ್ಯಪಿಂದ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ backward class welfare department group B ಎಕ್ಸಾಮಲ್ಲಿ ಸ್ಪೆಸಿಫಿಕ್ ಪೇಪರ್ 2 ಅಂತ ಇದೆ ಅಲ್ವಾ? ಸೊ ಅದು ಯಾವ ರೀತಿ ಇರುತ್ತೆ, ಸಿಲೆಬಸ್ ಹೇಗಿರುತ್ತೆ, ಹೇಗೆ ಓದ್ಕೋಬೇಕು, ಹೇಗೆ ಟ್ಯೂನ್ ಆಗಬೇಕು, ಸೊ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಎಕ್ಸಾಮ್ ಮುಗಿದಿದೆ ಅಲ್ವಾ? ಸೊ ನೆಕ್ಸ್ಟ್ ಇವಾಗ ಮಾರ್ಚ್ 2ಗೆ ಏನಿದೆ, HK ಅಂದ್ರೆ ಕಲ್ಯಾಣ ಕರ್ನಾಟಕ ಆ ಭಾಗದವ್ರಿಗೆ ಮಾತ್ರ ಎಕ್ಸಾಮ್ ಇದೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ಎರಡು ಪೇಪರ್ ಇದೆ. ಒಂದೇನು ಅಂದ್ರೆ GK, normal ಆಗಿ ನಿಮ್ಗೆ ಗೊತ್ತಿರುತ್ತೆ ಯಾವ ತರ ಓದಬೇಕು ಅಂದ್ರೆ ಹಿಸ್ಟ್ರಿ, ಪಾಲಿಟಿ, ಜಿಯೋಗ್ರಫಿ, ಎನ್ವಿರಾನ್ಮೆಂಟು ಈ ತರ ಇರುತ್ತೆ. ಆದ್ರೆ ಪೇಪರ್ 2 ಅದು ಹೇಗಿರುತ್ತೆ, ಸ್ಪೆಸಿಫಿಕ್ ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಅದಕ್ಕೆ ಸಂಬಂಧಪಟ್ಟಂತೆ ಅದರ ವಿಷಯಗಳನ್ನ ರೆಡಿ ಮಾಡಿ ಒಂದು ಸಿಲೆಬಸ್ ಮಾಡಿ ಅದಕ್ಕೆ ಎಕ್ಸಾಮ್ ಮಾಡ್ತಾರೆ. ಸೊ ಆ ಎಕ್ಸಾಮ್ಗೆ ನೀವು ಹೇಗೆ ಓದಬೇಕು, ಏನು ರೆಫರ್ ಮಾಡಬೇಕು, ಯಾಕಂದ್ರೆ ನೋಡಿ ಇನ್ನು ಕೇವಲ 20 ದಿನ ಇದೆ ಅಲ್ವಾ? ಈ 20 ದಿನದಲ್ಲಿ ನೀವು ಹೇಗೆ ಓದ್ತೀರಾ, ಎಷ್ಟೊಂದು ಸಿಲೆಬಸ್ ಇದೆ. So it's very difficult to cover ಮಾಡಕ್ಕೆ ನಿಮ್ಗೆ ಆಗಲ್ಲ, it's very difficult to cover also. So ನಾನು ನಿಮಗೆ ಪರೀಕ್ಷೆ ಹೇಗಿರುತ್ತೆ ಅಷ್ಟೇ ಅಲ್ಲದೆ ಸಿಲೆಬಸ್ಸು ಆ್ಯಂಡ್ ನಿಮಗೆ ಕನೆಕ್ಟ್ ಲರ್ನರ್ ಆ್ಯಪಿಂದ ಒಂದು ಕ್ರಿಸ್ಪಿಯಾಗಿರೋ ವಿತಿನ್ 100 ಪೇಜ್ ಅಷ್ಟೇ ಇರೋಂಥ ಒಂದು ನೋಟ್ಸ್ ಬರ್ತಾ ಇದೆ. ಪ್ರತಿ ಒಂದು ಟಾಪಿಕ್ ವೈಸ್, ಯೂನಿಟ್ ವೈಸ್ ನಿಮಗೆ ಕ್ರಿಸ್ಪಿಯಾಗಿರೋ ನೋಟ್ಸ್ ಸಿಗುತ್ತೆ, ಓಕೆನಾ? ಹಾಗಾದ್ರೆ ಹೇಗೆ ಓದಬೇಕು ಅಲ್ವಾ? ಸೊ ಪರೀಕ್ಷೆ ಬಗ್ಗೆ ನೋಡಿ, ಪರೀಕ್ಷೆ ಬಗ್ಗೆ ನಿಮಗೆಷ್ಟು ಗೊತ್ತು ಅಲ್ವಾ? ಈ ಎಕ್ಸಾಮ್ ಅಲ್ಲಿ ಎರಡು ಪೇಪರ್ ಇರುತ್ತೆ. ಮೊದಲನೇ ಪೇಪರು ಜನರಲ್ ಸ್ಟಡೀಸ್ ಅಂದ್ರೆ ನಿಮಗೆ ಗೊತ್ತಿದೆ, ನಾರ್ಮಲ್ ಆಗಿ ಹಿಸ್ಟ್ರಿ, ಪಾಲಿಟಿ, ಜಿಯೋಗ್ರಫಿ, ಎನ್ವಿರಾನ್ಮೆಂಟು ಈ ತರ ಬರುತ್ತೆ. ಎರಡನೇ ಪೇಪರ್ ಬಂದ್ಬಿಟ್ಟು ಸ್ಪೆಸಿಫಿಕ್ ಪೇಪರು, ಅಂದ್ರೆ ಕಂಪ್ಲೀಟ್ ಆಗಿ BCW ಇದೆಯಲ್ವಾ, ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬಗ್ಗೆನೇ ಇರತ್ತೆ. ಎರಡು ಪೇಪರ್ ಇರ್ತಾವಲ್ಲ, ಸೊ ಎರಡು ಪೇಪರಿಂದ ನಿಮಗೆ ಮೊದಲನೇ ಪೇಪರು 100 ಕ್ವಶನ್ಸು, ಎರಡನೇ ಪೇಪರು 100 ಕ್ವಶನ್ಸು. ಮೊದಲನೇ ಪೇಪರಲ್ಲಿ 100 ಕ್ವಶನ್ಸ್ಗೆ 300 ಮಾರ್ಕ್ಸು, ಎರಡನೇ ಪೇಪರ್ ಕೂಡ 100 ಕ್ವಶನ್ಗೆ 300 ಮಾರ್ಕ್ಸು. ಮೊದಲನೇ ಪೇಪರ್ ಬಂದ್ಬಿಟ್ಟು ನಿಮಗೆ 100 ಕ್ವಶನ್ಸ್ಗೆ 1.5 ಗಂಟೆ ಅಂದರೆ 90 ನಿಮಿಷ. ಆದರೆ ಎರಡನೇ ಪೇಪರ್ಗೆ ನಿಮಗೆ 120 ನಿಮಿಷ ಅಂದರೆ 2 ಅವರು, ಓಕೆನಾ? ಸರಿನಾ? ಹಾಗಾದರೆ ಎರಡನೇ ಪೇಪರಲ್ಲಿ ಸಿಲೆಬಸ್ ಹೇಗಿರತ್ತೆ, ಏನೇನು ಓದಬೇಕು, ಹೇಗೆ ಓದಬೇಕು ಅಂತ ನೋಡೋಣ. ಈಗ ನೋಡಿ, ಈಗ ಎರಡನೇ ಪೇಪರಲ್ಲಿ ನೋಡಿ 14 ಟಾಪಿಕ್ ಇದೆ, ಅಂದರೆ 14 ಯೂನಿಟ್ ಇದೆ. ಇದಿಷ್ಟು ಕೂಡ ನಿಮಗೆ ಎರಡನೇ ಪೇಪರಲ್ಲಿ ಸಿಲೆಬಸ್, ಇದಿಷ್ಟು ಕೂಡ ಸೆಕೆಂಡ್ ಪೇಪರಲ್ಲಿ ಸಿಲೆಬಸ್ ಆಗಿದೆ. ಈಗ ನೋಡಿ ಒಂದೊಂದಾಗಿ ನೋಡ್ತಾ ಹೋಗೋಣ.
ಮೊದಲನೇದು ರಿಸರ್ವೇಶನ್ ಇನ್ ಇಂಡಿಯಾ, ಅಂದ್ರೆ ಇಂಡಿಯಾದಲ್ಲಿ ರಿಸರ್ವೇಶನ್ ಯಾವ ರೀತಿ ಇದೆ, ಹೇಗೆ ಫ್ರೇಮ್ ಆಗಿದೆ. ಸೊ ಸ್ಟಾರ್ಟಿಂಗ್ ಅಂದ್ರೆ ಫ್ರಮ್ ಎ ಟು ಜೆಡ್ ತನಕನೂ ಕೂಡ ಯಾವ ತರ ರಿಸರ್ವೇಶನ್ ಫ್ರೇಮ್ ಆಗಿದೆ ಅಂತ ಇಲ್ಲಿ ಬರುತ್ತೆ. Second, National Commission for Backward Classes, ಇದ್ರ ಪಾತ್ರ ಏನು, ಇದು ಏನ್ ಮಾಡತ್ತೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಮೂರನೇದು ಇನ್ನು ಕರ್ನಾಟಕ ನೋಡಿ, ಇಲ್ಲಿ ಇನ್ ಇಂಡಿಯಾ ಅಂತ ಇದೆ, ಇಲ್ಲಿ ಕರ್ನಾಟಕ ಅಂತ ಬರುತ್ತೆ. With SC ST OBC Act, ಓಕೆನಾ? ನೋಡಿ ಇಲ್ಲಿ ಆಕ್ಟ್ ಬರುತ್ತೆ, ಇದೇ ಆಕ್ಟು ಮತ್ತೆ ಇಲ್ಲಿ ಬರುತ್ತೆ 95 ಅಂತ ಬರುತ್ತೆ. ಸೊ ನಿಮಗೆ 90, 92, 95 ಮೂರು ತರ ಇಲ್ಲಿ ಆಕ್ಟ್ ಬರುತ್ತೆ. ಇದಾದ್ಮೇಲೆ ನೋಡಿ ಗವರ್ನ್ ಆಫ್ ನೋಡಿ ಇಂಡಿಯಾ ರಿಸರ್ವೇಶನ್ ಫಾರ್ EWS ಅಂತ ಬರುತ್ತೆ, ಎಕನಾಮಿಕಲಿ ವೀಕರ್ ಸೆಕ್ಷನ್, ಸರಿನಾ? ನೋಡಿ ರಿಸರ್ವೇಶನ್ ಫಾರ್ EWS. ಅದೇ ರೀತಿಯಾಗಿ Karnataka SC ST and OBC Act ಅಂತ ಬರುತ್ತೆ ರೂಲ್ಸ್. ನಿಮ್ಗೆ ಆಗ್ಲೇ ಹೇಳಿದ್ನಲ್ವಾ, 90 ಅಂದ್ರೆ 90, 92, 95 ಈ ತರ ಈ ಮೂರು ಆಕ್ಟ್ ನಿಮ್ಗೆ ಇಲ್ಲಿ ಬರುತ್ತೆ. ನೋಡಿ ಕ್ರಿಮಿ ಲೇಯರ್ ಹೇಗಿದೆ, ಅದಕ್ಕೆ ಯಾವ ಯಾವ ತರ ರೂಲ್ಸ್ ಇದೆ, ಯಾವ ಅಂಡರ್ ಬರುತ್ತೆ, ಒಬ್ರು ಕ್ರಿಮಿ ಲೇಯರ್ ಬರ್ತಾರೆ ಅಂದ್ರೆ ಅವ್ರಿಗೆ ಯಾವ ತರ ರೂಲ್ಸ್ ಇದೆ, ಪ್ರತಿ ಒಂದು ಕೂಡ ನಿಮ್ಗೆ ಇಲ್ಲಿ ಬರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಕರ್ನಾಟಕ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂದ್ರೆ ಈ ಡಿಪಾರ್ಟ್ಮೆಂಟು ಹೇಗೆ ಡೆವಲಪ್ ಆಗತ್ತೆ, ಆ ಡಿಪಾರ್ಟ್ಮೆಂಟ್ ಯಾಕಿದೆ, ಆ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರ್ಯಾರು ಬರ್ತಾರೆ ನೋಡಿ ಇಲ್ಲಿ ಪ್ರತಿ ಒಂದು ನಿಮ್ಗೆ ಬರುತ್ತೆ. ನೋಡಿ ಇಲ್ಲಿ ವೇರಿಯಸ್ ಡೆವಲಪ್ಮೆಂಟ್, ಟ್ರೈನಿಂಗ್, ಹಾಸ್ಟೆಲ್, ಓಕೆನಾ? ಕಂಪ್ಲೀಟ್ ಇದಿಷ್ಟು ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ಸಿಲೆಬಸ್. ಹಾಗಾದ್ರೆ ಇದಿಷ್ಟು ಸಿಲೆಬಸ್ನ ಹೇಗೆ ಓದಬೇಕು, ಇನ್ನು 20 ದಿನ ಇದೆ, ಯಾವ ತರ ಓದಬೇಕು, ಹೇಗೆ ಟ್ಯೂನ್ ಆಗ್ಬೇಕು ನಾವು. ಸೊ ಇದು ಪ್ರತಿ ಒಂದು ಕೂಡ ನಿಮ್ಗೆ ಕನೆಕ್ಟ್ ಲರ್ನರ್ ಆ್ಯಪ್ ಇಂದ ನಿಮ್ಗೆ ಗೈಡ್ ಮಾಡ್ತಾ ಇದ್ದಾರೆ. ನೋಟ್ಸ್ ಕೂಡ ವಿತಿನ್ 2 ಡೇಸ್ ಅಲ್ಲಿ ನಿಮ್ಗೆ ನೋಟ್ಸ್. ನಿಮ್ಮ ಸಹಾಯಕ್ಕೆ ನಾವಿದ್ದೇವೆ ಅಂದ್ರೆ ಏನು, Connect Learner App ನಿಮ್ಮ ಕಂಪ್ಲೀಟ್ ಸಹಾಯಕ್ಕೆ, ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದವರ ಕಲ್ಯಾಣಕ್ಕಾಗಿ Connect Learner App ಇದೆ. ಸೊ ವಿತಿನ್ 2 ಡೇಸ್ ಅಲ್ಲಿ ಅಂದ್ರೆ 2ರಿಂದ 3 ದಿನದಲ್ಲಿ ಕ್ರಿಸ್ಪಿ ಆಗಿರೋ ನೋಟ್ಸು ವಿತಿನ್ 100 ಪೇಜಲ್ಲಿ ಇರೋಂಥ ಒಂದು ನೋಟ್ಸು ನಿಮಗೆ ಕೊಡ್ತಾ ಇದೆ. ಹೇಗೆ ಓದಬೇಕು ಅಂತ ನಿಮಗೆ ಗೈಡೆನ್ಸ್ ಕೂಡ ಮಾಡ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ಟೆಲಿಗ್ರಾಮ್ ಮಾಡಿ ನೋಟ್ಸ್ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಪಡ್ದು. So all the best, thank you.